ಎಲ್ಲರಿಗೂ ನಮಸ್ತೆ. ಒಂದು ಕಾಡಿನಲ್ಲಿ ಅಜ್ಜಿ ವಾಸವಾಗ್ತಾ ಇರ್ತಾಳೆ. ಆ ಅಜ್ಜಿಗೆ ಯಾವುದೇ ಕಾಡು ಪ್ರಾಣಿಗಳ ಭಯ ಇರುವುದಿಲ್ಲ. ಯಾಕಂತ ಪ್ರಶ್ನೆ ಮಾಡಿದ್ರೆ, ಆಕೆಯನ್ನು ಕಾಪಾಡಲಿಕ್ಕೆ ತಟಪಟ ಹನಿಯಪ್ಪ ಇದ್ದಾನೆ ಅಂತ ಹೇಳಿ. ಇದನ್ನು ಯಾವತ್ತೂ ಕೇಳಿಸಿಕೊಳ್ತಾ ಇದ್ದಂತಹ ಕಾಡಿನ ಶ್ರೇಷ್ಠ ಪ್ರಾಣಿಯಾದಂತಹ ಹುಲಿ, ಯಾರಪ್ಪ ಈ ತಟಪಟ ಹನಿಯಪ್ಪ ಅಂತ ಹೇಳಿ ಪ್ರಶ್ನೆಯಲ್ಲಿ ಆಲೋಚನೆಯಲ್ಲಿ ಮಗ್ನವಾಗಿರ್ತದೆ. ಅದೇ ಸಂದರ್ಭದಲ್ಲಿ ಅಲ್ಲಿಗೆ ಒಬ್ಬ ರೈತ ತನ್ನ ದನವನ್ನು ಹುಡುಕ್ತಾ ಬರ್ತಾನೆ. ದನವನ್ನು ಹುಡುಕ್ತಾ ಹುಡುಕ್ತಾ ಅಲ್ಲೇ ಮಲಗಿದ್ದಂತಹ ಈ ಹುಲಿಯನ್ನೇ ದನ ಅಂತ ಅಂದುಕೊಂಡು ಅದಕ್ಕೊಂದು ಪೆಟ್ಟನ್ನು ಕೊಡ್ತಾನೆ. ಇದನ್ನು ಕಂಡಂತಹ ಹುಲಿ, ನನಗೇ ಈ ವ್ಯಕ್ತಿ ಹೊಡಿತಾನಲ್ಲ, ಹಾಗಿದ್ರೆ ಅಜ್ಜಿಯನ್ನು ಕಾಪಾಡುವಂತಹ ತಟಪಟ ಹನಿಯಪ್ಪ ಇವನೇ ಅಂತ ತಿಳಿದು ಒಂದು ಹೆಜ್ಜೆಯಲ್ಲಿ ಓಡ್ಲಿಕ್ಕೆ ಶುರು ಮಾಡ್ತದೆ. ಓಡಿ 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 ಓಡ್ತಾ ಇರುವಂತಹ ಸಂದರ್ಭದಲ್ಲಿ ಹುಲಿಯನ್ನು ಓಡುವುದನ್ನು ಕಂಡಂತಹ ಕರಡಿ ಪ್ರಶ್ನೆ ಮಾಡ್ತದೆ, ಹುಲಿ, ಯಾಕೆ ನೀನು ಓಡ್ತಾ ಇದ್ದಿ ಈ ರೀತಿಯಾಗಿ? ನಿನ್ನನ್ನು ಹೆದರಿಸಿದಂತಹ ವ್ಯಕ್ತಿ ಯಾರು ಅಂತ ಹೇಳಿ ಕರಡಿ ಪ್ರಶ್ನೆ ಮಾಡ್ತದೆ. ಆಗ ಆ ಹುಲಿ ಉತ್ತರವಾಗಿ ಹೇಳ್ತದೆ, ಓಡುವುದನ್ನು ಹುಲಿ ನಿಲ್ಲಿಸುವುದಿಲ್ಲ. ಅಲ್ಲಿ ಅಜ್ಜಿಯನ್ನು ಕಾಪಾಡುವಂತಹ ತಟಪಟ ಹನಿಯಪ್ಪ ಬಂದಿದ್ದಾನೆ, ಆತ ನನಗೇ ಹೊಡಿತಾ ಇದ್ದಾನೆ, ಹಾಗಿದ್ದಾಗ ನೀನು ಓಡು ಅಂತ ಹೇಳಿ. ಇದನ್ನು ಹುಲಿಯನ್ನೇ ಹೆದರಿಸಿದಂತಹ ಹನಿಯಪ್ಪನನ್ನು ಕೇಳಿದಂತಹ ಕರಡಿ ಅದೂ ಕೂಡ ಓಡ್ಲಿಕ್ಕೆ ಪ್ರಾರಂಭ ಮಾಡ್ತದೆ. ಇದನ್ನು ಕಂಡಂತಹ ನರಿ, ಕರಡಿ ಹುಲಿ ಎರಡೂ ಕೂಡ ವೇಗವಾಗಿ ಓಡ್ತಾ ಇರ್ತದೆ. ಆಗ ಇದನ್ನು ಕಂಡಂತಹ ನರಿ ಪ್ರಶ್ನೆ ಮಾಡ್ತದೆ, ಅಯ್ಯ ಪ್ರಾಣಿಗಳೇ, ಯಾಕೆ ನೀವು ಓಡ್ತಾ ಇದ್ದೀರಿ ಅಂತ ಹೇಳಿ. ಆಗ ಕರಡಿ ಉತ್ತರವಾಗಿ ಹೇಳ್ತದೆ, ಏನಂತ ಹೇಳಿದ್ರೆ, ಅಜ್ಜಿಯನ್ನು ಕಾಪಾಡುವಂತಹ ತಟಪಟ ಹನಿಯಪ್ಪ ಇದ್ದಾನೆ, ಅದು ಹುಲಿಯನ್ನೇ ಹೊಡೆದು ಓಡಿಸಿದೆ, ಹಾಗಿದ್ದಾಗ ನಾವು ಕೂಡ ಹೆದರಿ ಓಡ್ತಾ ಇದ್ದೇವೆ ಅಂತ ಹೇಳಿ. ಆಗ ನರಿ ಹೇಳ್ತದೆ, ನಾನು ನನ್ನ ನರಿ ಬುದ್ಧಿಯನ್ನು ಉಪಯೋಗಿಸಿ ಆ ತಟಪಟ ಹನಿಯಪ್ಪನನ್ನು ನಿಲ್ಲಿಸ್ತೇನೆ, ನನಗೆ ಆತನನ್ನು ತೋರಿಸಿ ಅಂತ ಹೇಳಿ ಕರಡಿಗೆ ಹೇಳ್ತದೆ. ಆಗ ಹುಲಿ ಹೇಳ್ತದೆ, ನಾನು ಬರುವುದಿಲ್ಲ, ಆತ ನನ್ನನ್ನು ಓಡಿಸ್ತಾನೆ ಅಂತ ಹೇಳಿ. ಆಗ ನರಿ ಹೇಳ್ತದೆ, ನೀನು ಹೆದರಬೇಡ, ನನ್ನ ಬಾಲವನ್ನು ನಿನ್ನ ಬಾಲಕ್ಕೆ ಕಟ್ತೇನೆ, ಏನಾದರೂ ಆದ್ರೆ ನಾನು ನಿನ್ನನ್ನು ಕಾಪಾಡ್ತಾನೆ ಅಂತ ಹೇಳಿ ಕರಡಿಯ ಜೊತೆಗೆ ನರಿ ಮತ್ತು ಹುಲಿ ತನ್ನ ಬೀಲವನ್ನು ಕಟ್ಟಿಕೊಂಡು ಹನಿಯಪ್ಪನಲ್ಲಿಗೆ ಹೋಗ್ತದೆ. ಹನಿಯಪ್ಪನಲ್ಲಿಗೆ ಹೋಗುವಂತಹ ಸಂದರ್ಭದಲ್ಲಿ ಒಂದು ಮಂಗ ದೂರದಲ್ಲಿ ಕುಳಿತು ನೋಡ್ತಾ ಇರ್ತದೆ. ಈ ಮೂರು ಪ್ರಾಣಿಗಳು ಯಾತಕ್ಕೋ ಹೋಗ್ತಾ ಇದೆ ಹೇಳಿ ಅಂತ ಹೇಳಿ ಅಲ್ಲಿಗೆ ಒಂದು ದೊಡ್ಡ ಕಲ್ಲನ್ನು ಎಸೆದದೆ. ಅದು ಜೋರಾಗಿ ಸದ್ದಾಗ್ತದೆ. ಇದನ್ನು ಕೇಳಿಸಿಕೊಂಡಂತಹ ಹುಲಿ ಹನಿಯಪ್ಪ ದೊಡ್ಡ ಅವತಾರವಾಗಿ ಬಂದಿದ್ದಾನಂತ ಹೇಳಿ ಓಡ್ಲಿಕ್ಕೆ ಆರಂಭ ಆಗ್ತದೆ. ಓಡ್ಲಿಕ್ಕೆ ಆರಂಭ ಮಾಡುವಾಗ ಬೀಲವನ್ನು ಕಟ್ಟಿಕೊಂಡಿದ್ದಂತಹ ನರಿ ಕೂಡ ಅದರ ಹಿಂದೆ ಓಡ್ಲಿಕ್ಕೆ ಆರಂಭ ಮಾಡ್ತದೆ. ಆ ನರಿಗೆ ಬೇರೆ ಅವಕಾಶವೇ ಇರುವುದಿಲ್ಲ. ಹೀಗೆ ಎಲ್ಲ ಪ್ರಾಣಿಗಳು ಅವರ ಹಿಂದೆ ಓಡ್ಲಿಕ್ಕೆ ಆರಂಭ ಆಗ್ತದೆ. ಇದು ಏನಂತ ಹೇಳಿದ್ರೆ, ಮಕ್ಕಳಿಗೆ ಕಲ್ಪನೆಯನ್ನು ಅರಳಿಸುವಂತಹ, ಮಕ್ಕಳ ಮುಖದಲ್ಲಿ ನಗು ತರಿಸುವಂತಹ ಒಂದು ಪ್ರಾಣಿಗಳ ಸಣ್ಣ ಕತೆ. ಇದರ ನೀತಿ ಏನು ಅಂತ ಹೇಳಿದ್ರೆ, ನಾವು ಕಣ್ಣಾರೆ ಕಂಡ್ರೂ ಕೂಡ ಪರಂಹರಿಸಿ ನೋಡಬೇಕು. ಅಲ್ಲಿ ತಟಪಟ ಹನಿಯಪ್ಪ ಎನ್ನುವಂತಹ ವ್ಯಕ್ತಿಯೂ ಇರಲಿಲ್ಲ, ಅಜ್ಜಿಯನ್ನು ಕಾಪಾಡಲಿಕ್ಕೆ ಯಾರೂ ಇರಲಿಲ್ಲ. ತನ್ನ ರಕ್ಷಣೆಗೋಸ್ಕರ ಅವಳು ಒಂದು ನಿರ್ಧರಿಸಿದಂತಹ ಒಂದು ಕಾಲ್ಪನಿಕ ವ್ಯಕ್ತಿ ತಟಪಟ ಹನಿಯಪ್ಪ ಆಗಿತ್ತು. ಆದರೆ ಕಾಡಿನ ರಾಜ ಅಥವಾ ಕಾಡಿನ ಪ್ರಾಣಿಯಾಗಿರುವಂತಹ ಹುಲಿ ಹೆದರಿ ಓಡ್ಲಿಕ್ಕೆ ಆರಂಭ ಮಾಡ್ತಿತ್ತು. ಹಾಗಿದ್ದಾಗ ಮಕ್ಕಳೇ, ನಾವು ಈ ಕಥೆಯಿಂದ ಏನು ತಿಳ್ಕೊಳ್ತೇವೆ ಅಂತ ಹೇಳಿದ್ರೆ, ಕಣ್ಣಾರೆ ಕಂಡ್ರೂ ಕೂಡ ನಾವು ಪರಂಪರಿಸಿ ನೋಡುವಂಥವರಾಗಬೇಕು ಅಂತ ಹೇಳಿ. ರಾಮ್ ರಾಮ್.